ನನ್ನ ಪ್ರೀತಿಯ ಕರ್ನಾಟಕ ಜನತೆ, ಶುಭ ಮುಂಜಾನೆ. ಹೇಗೆ good morning, welcome to my new vlog. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗಿದ್ರೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಬೇಗನೆ ಎದ್ದ, ಸ್ವಲ್ಪ work ಪೆಂಡಿಂಗ್ ಇತ್ತು, ವರ್ಕ್ನ ಕಂಪ್ಲೀಟ್ ಮಾಡ್ತಿದ್ದೆ. ಅದೇ ರೀತಿ ಇವತ್ತಿನ ದಿನದ ಏನೇನಿದೆ ಪ್ಲ್ಯಾನ್ಸ್ ಅಂತ ಚೆಕ್ ಮಾಡ್ತಿದ್ದೆ. ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಸಿಕ್ಕಾಪಟ್ಟೆ work ಪೆಂಡಿಂಗ್ ಇದೆ. ಹಾಗಿದ್ರೆ ಇವಾಗ ನಾವು ಕೆಲಸ ಮಾಡ್ಕೊ ಹೊರಡೋಣ. ಇವಾಗ ಇವತ್ತು ನಮ್ಮ ಅಂಬಾರಿಗಳೆಲ್ಲ ಕ್ಲೀನ್ ಆಗಬೇಕಾ, ಅಂಬಾರಿ ತೊಳೆಯೋಣ, ಎಲ್ಲ ಅಂಬಾರಿಗಳನ್ನ ಹೊರಗಡೆ ಹಾಕ್ಬಿಡೋಣ. ಇವಾಗ ಇದೊಂದು ಅಂಬಾರಿ ಇಲ್ಲಿದೆ. ಆಲ್ರೆಡಿ ಒಂದು ಅಂಬಾರಿನ ಆಚೆ ಹಾಕಿದ್ದೇವೆ, ಇನ್ನೊಂದು ಅಂಬಾರಿನ ಆಚೆ ತೆಗೆದ್ಬಿಡೋಣ. ಇನ್ನೊಂದು ಗಾಡಿ ತೆಗೆದ್ಬಿಡೋಣ. ಇದೊಂದು ಚೇರ್ ಒಂದು ತೆಗಿಬೇಕಾದ. ಎಸ್, ಆಲ್ಮೋಸ್ಟ್ ಆಲ್ ನಮ್ಮ ಗಾಡಿಗಳನ್ನು ಹೊರಗಡೆ ಹಾಕಿ ಆಯ್ತಾ. ಇವಾಗ ಸ್ವಲ್ಪ ಮೋಟ್ರ್ ಹಚ್ಚಿ ನೀರು ಹೊಡೆದ್ಬಿಡೋಣ. ಬಕೀಟ ಚರಿಗೆ ತೊಗೊಂಬಂದ್ಬಿಡೋಣ. ಲೈಟೆಲ್ಲ ಆನ್ ಹಂಗೆ ಇದೆ. ನೀರಿದೆ. ನಾವಿವಾಗ ನಾಷ್ಟ ಮಾಡ್ಕೊಂಬರೋಣ. ನಾಷ್ಟ ಮಾಡ್ಕೊಂಬಂದ ವರ್ಕ್ನ ಕಂಟಿನ್ಯೂ ಮಾಡೋಣ. ಏಕಂದ್ರೆ ಸಿಕ್ಕಾಪಟ್ಟೆ ವರ್ಕ್ಗಳಿದೆ. ಗಾಡಿ ತೊಳಿಬೇಕಾ, ವಿಂಡೋ ತೊಳಿಬೇಕಾ, ಅದಾದ್ಮೇಲೆ ಶಟರ್ ತೊಳಿಬೇಕಾ. ಇಷ್ಟೆಲ್ಲ ಕೆಲಸ ಆದಮೇಲೆ ಸ್ನಾನ ಮಾಡ್ಬೇಕಾ, ಪೂಜೆ ಮಾಡ್ಬೇಕಾ, ಆಮೇಲೆ ದೇವಸ್ಥಾನಕ್ಕೆ ಹೋಗ್ಬರ್ಬೇಕು. ಅದಕ್ಕೋಸ್ಕರ ನಾಷ್ಟ ಮಾಡಿ ಮುಂದಿನ ಕೆಲಸ ಕೈ ಹಾಕೊಂಡ್ರಿ. ನಾಷ್ಟ ಮಾಡೋಣ್ರಿ ಇವಾಗ. ಇವತ್ತು ವಿಶೇಷತೆ ಏನಪ್ಪ ಅಂತಂದ್ರೆ ಜೋಳದ ಪಡ್ಡ.
ಅಷ್ಟೆಲ್ಲ ಮಾಡಿ ಆಯಿತು, ಟೀ ಕುಡಿದು ಬಿಡೋಣ. ಜಸ್ಟ್ ಟಿಫಿನ್ ಮುಗಿಸ್ಕೊಂಡು ಟೀ ಕುಡಿತಿದ್ವಿ. ಮೋಟ್ರ್ ಆನ್ ಮಾಡಿಬಿಡೋಣ್ರಿ ಇವಾಗ. ಆಲ್ಮೋಸ್ಟ್ ಆಲ್ ಗಾಡಿಗಳನ್ನು ಶಾಂಪೂಗೆ ಸ್ವಚ್ಛಂಗ ತಿಕ್ಕೈತ ನೀರು ಹೊಡೆದು ಬಿಡೋಣ್ರಿ ಇವಾಗ. ಸ್ನಾನಕ್ಕೆ ಹೊರಡೋಕ್ಕಿಂತ ಪೂರ್ವದಲ್ಲಿ ನಮ್ಮ ಅಂಬಾರಿನ ಒಂದು ರೌಂಡ್ ಹಾಕೊಂಡ್ ಬಂದ್ಬಿಡೋಣ್ರಿ. ಹಲೋ, ಹಾಯ್ ಬ್ಲ್ಯಾಕಿ. ನಮ್ಮ ಅಂಬಾರಿನ ಒಂದು ರೌಂಡ್ ಹಾಕೊಂಡು ಜಸ್ಟ್ ಬಂದ್ವಿ ನಾವು. ಇವಾಗ ಸ್ವಲ್ಪ ನಮ್ಮ ಮನೆನ ಕ್ಲೀನ್ ಮಾಡ್ಕೊಂಡ್ಬಿಡೋಣ. ಆಲ್ಮೋಸ್ಟ್ ಅಲ್ಲ ಕಸ ಹೊಡೆದಾಯ್ತು, ಮಾಪ್ ಹಾಕ್ಬಿಡೋಣ ಇವಾಗ. ಜಸ್ಟ್ ನಾವು ಸ್ನಾನ ಮಾಡ್ಕೊಂಡು ರೆಡಿ ಆದ್ವಿ. ನಮ್ಮ ಅಂಬಾರಿ ಚಾವಿ ಎಲ್ಲಿದೆ ಚೆಕ್ ಮಾಡೋಣ. ಚಾವಿ ತೊಗೊಂಡು ನಾವು ಇವಾಗ ದೇವಸ್ಥಾನಕ್ಕೆ ಹೋಗೋಣ. ತುಂಬ ಹೊತ್ತಾಯ್ತು ಇವತ್ತು, ಹೊರಡೋ ಸಮಯ.
ಇವತ್ತು ಅಮಾವಾಸ್ಯೆ ಇರುವ ಕಾರಣ ದೇವಸ್ಥಾನಕ್ಕೆ ಅಪಾರವಾದ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದಿದ್ದಾರೆ. ಜಸ್ಟ್ ನಾವು ದೇವಸ್ಥಾನಕ್ಕೆ ಬಂದ್ವಿ ನೋಡ್ರಿ, ಎಷ್ಟೊಂದು ಭಕ್ತಾದಿಗಳು ಬಂದಿದ್ದಾರೆ ದೇವಸ್ಥಾನಕ್ಕೆ ಇವತ್ತು. ಸಿಕ್ಕಾಪಟ್ಟೆ ಗದ್ದಲ ಇದೆ ಇವತ್ತು. ಸಿಕ್ಕಾಪಟ್ಟೆ ಭಕ್ತಾದಿಗಳು ಇರುವ ಕಾರಣ ದೇವಸ್ಥಾನ ಇವತ್ತ ಫುಲ್ಲ ಗದ್ದಲದಿಂದ ಕೂಡಿದೆ. ದರ್ಶನ ಎಲ್ಲ ಆಯ್ತಾ? ಹೊರಡೋ ಸಮಯ ಹೊರಡೋಣ. ಅನ್ನ ಸಂತರ್ಪಣೆ ಕಾರ್ಯಕ್ರಮನೂ ನಡೀತಾ ಇದೆ. ದರ್ಶನ ಎಲ್ಲ ಮಾಡಿ ಆಯ್ತಾ? ಹೊರಡೋ ಸಮಯ ಇದೆ. ನಮ್ಮ ಪಯಣ ಮನೆಯ ಕಡೆಗೆ. ದರ್ಶನ ಎಲ್ಲ ಆಯ್ತಾ? ಪ್ರಸಾದ ತಗೊಂಡು ಹೊರಟ್ಬಿಡೋಣ. ಸ್ವೀಟ್ ತಿಂದಾಯ್ತಾ? ಅನ್ನ ಸಾಂಬಾರು ತೊಗೊಂಡು ಹೋಗ್ಬಿಡೋಣ್ರಿ. ರೈಸ್ ಅಲ್ಲಿ ಹಾಕಿದ್ರ ಸಾಂಬಾರ್ ಇಲ್ಲ ಹಾಕತ್ತಾರ ನೋಡ್ರಿ. ರೈಸು ಸಾಂಬಾರ್ ಪ್ರಸಾದ ಹಾಕ್ಸ್ಕೊಂಬಂದೇವ್ರಿ. ರೈಸು ಸಾಂಬಾರು ತಿನ್ಕೊಂಡು ಹೊರಡೋಣ್ರಿ. ದೇವಸ್ಥಾನಕ್ಕೆ ಬಂದಾಯ್ತಾ, ದರ್ಶನ ತೊಗೊಂಡಾಯ್ತಾ, ಪ್ರಸಾದನ ಸ್ವೀಕರಿಸಿ ಆಯ್ತಾ, ಹೊರಡೋ ಸಮಯ ಆಯ್ತಾ, ಹೊರಡೋಣ.
ಜಸ್ಟ್ ಬಂದ್ವಿ ದೇವಸ್ಥಾನದಿಂದ. ವರ್ಕ್ ಸ್ಟಾರ್ಟ್ ಮಾಡೋಣ. ವರ್ಕ್ ಸ್ಟಾರ್ಟ್ ಮಾಡೋದು ಲೇಟ್ ಆಯ್ತು.
ಇದು 100 ವರ್ಷಗಳ ಮೊದಲು ಬಂದಿದ್ದಾರೆ. ಇಲ್ಲಿ ಬಂದು ಈ ತರ ಎಲ್ಲ ಕೃಷಿಯನ್ನ ಆರಂಭಿಸಿದ್ದಾರೆ. ಎಸ್,
ಕರೆಕ್ಟ್ ಹೊಂಟದ.
ಕರೆಕ್ಟ್ ಹೊಂಟೈತೆ, ಮುಗಿದೆ ಹೋಯ್ತು.
ಲಾಗ್ ಎಲ್ಲ ಒಂದೊಂದು ಅವರ್ ಲಾಗ್ ಹೊಡೆದು ಬಿಸಾಕಿವಿ, ಬಟ್ ಇದೊಂದು ಸ್ವಲ್ಪ ಕನ್ಫ್ಯೂಷನ್ ಇತ್ತು. ಅದು ಬಿಟ್ಟರೆ ಮತ್ತೆ ಏನೂ ಪ್ರಾಬ್ಲಮ್ ಇಲ್ಲ.
ಅದ ಅದ.
There is time is 4 o'clock.
hmm.
You can have the lunch and I will come back.
ಹಾ.
ಇದು ಎಕ್ಸ್ಪೋರ್ಟ್ ಮಾಡ್ಕೊಂಬಿಡೋದು ಫೈಲ್ ಇದು.
ಓಕೆ.
ಓಕೆ, ಆಲ್ಮೋಸ್ಟ್ ಎಲ್ಲ ದರ್ಯಪ್ಪವರು ನಾವು ರಿಮೋಟ್ಲಿ ಕನೆಕ್ಟ್ ಆಗಿ ಇಂಟ್ರಡಕ್ಷನ್ ಪಾರ್ಟ್ ಏನು ಕ್ಲಾರಿಫಿಕೇಶನ್ ಬೇಕಿತ್ತಲ್ಲ, ಅದನ್ನು ನಾವು ಕೊಟ್ಟಿದ್ದೀವಿ.
ಅಣ್ಣ, ಇನ್ನೊಂದು.
ಇವಾಗ ಎಕ್ಸ್ಪೋರ್ಟ್ ಮಾಡೋಣ. ಎಕ್ಸ್ಪೋರ್ಟ್ ಮಾಡಿಬಿಟ್ಟು ಟೈಮ್ ಇವಾಗ 4 ಗಂಟೆ ಆಗಿದೆ. ಊಟ ಮಾಡ್ಕೊಂಬರೋಣ, ಅದಾದ್ಮೇಲೆ ಹೋಗಿ ಕಂಟಿನ್ಯೂ ಮಾಡೋಣ. ನಡ್ರಿ, ಊಟಕ್ಕೆ ಹೊರಡೋಣ. ಹಾಂ, ಜಸ್ಟ್ ಊಟ ಮುಗೀತಾ. ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಸ್ವಲ್ಪ ಏನೇನೋ ವಿಭಿನ್ನವಾಗಿ ಅಡುಗೆಗಳನ್ನ ಮಾಡಿಬಿಟ್ಟಿದ್ದಾರೆ. ಅದೇ ರೀತಿಯಾಗಿ ನಮ್ಮ ವರ್ಕ್ನ ಕಂಟಿನ್ಯೂ ಮಾಡೋಣ. ಗೆಸ್ಟ್ ಬಂದರೆ ಮಾತಾಡ್ತಾ ಹಾಕ್ಕೊಳ್ತೀವಿ. ಟೈಮ್ ಹಂಗೋಯ್ತು ಗೊತ್ತಾಗಿಲ್ಲ. ಇವಾಗ ಸ್ವಲ್ಪ ಮಾರ್ಕೆಟಲ್ಲಿ ಕೆಲಸ ಇದೆ, ಕೆಲಸ ಮುಗಿಸ್ಕೊಂಬಂದು ವರ್ಕ್ನ ಕಂಟಿನ್ಯೂ ಮಾಡೋಣ. ಮಾರ್ಕೆಟಿಗೆ ಹೊರಡೋ ಸಮಯ. ಮಳೆ ಬರುವ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದ್ದಾವೆ. ಜಸ್ಟ್ ನಾವು ಮಾರ್ಕೆಟಿಗೆ ಬಂದ್ವಿ.
A few moments later.
ನಮ್ಮದು ನವನಗರ ಮಾರ್ಕೆಟ್ ಯಾವ ಥರ ಕಾಣಿಸ್ತಿದೆ ನೋಡ್ರಿ. ಮಾರ್ಕೆಟಿಗೆ ಬಂದಿದ್ದೆಲ್ಲ ಕೆಲಸ ಮುಗಿತಾ ರಿಟರ್ನ್ ಮನೆಗೆ ಹೊರಡ್ತಾ ಇದೆ. ಜಸ್ಟ್ ನಾವು ಮಾರ್ಕೆಟಿಂದ ಮನೆಗೆ ಬಂದ್ವಿ.
ಇವಾಗ ವರ್ಕ್ನ ಮತ್ತೆ ಸ್ಟಾರ್ಟ್ ಮಾಡೋಣ. ಆಲ್ಮೋಸ್ಟ್ ಅಲ್ಲ ಇಂಟ್ರಡಕ್ಷನ್ ಪಾರ್ಟ್ ಎಲ್ಲ ಕಂಪ್ಲೀಟ್ ಆಗಿದೆ. ಬ್ರೀಫ್ ಏನಿದೆ ಅಲ್ಲ, ಫಸ್ಟ್ 11 minutes to 12 minutes ರೇಂಜಲ್ಲಿ ಬರ್ತೈತಿ. 100% ದರಪ್ಪ ಅವರು ನಾವು ರಿಮೋಟಾಗಿ ಕನೆಕ್ಟಾಗಿ ಅದನ್ನ ಸಕ್ಸಸ್ಫುಲಿ ಕಂಪ್ಲೀಟ್ ಮಾಡಿದ್ದೇವೆ. ತುಂಬ ದಿನಗಳಾಗಿತ್ತು. ಏನಪ್ಪ ಅಂತಂದ್ರೆ ಸ್ವಲ್ಪ ಕ್ಲಮ್ಸಿ ಅಂತಂತಂದರೆ ಸ್ವಲ್ಪ ರಿಪಿಟೇಷನ್ ಇದ್ದು ಕ್ಲಿಪ್ಸ್ ಎಲ್ಲ, ಫ್ಯಾಮಿಲಿ ಟ್ರೀ ಸೀಕ್ವೆನ್ಸ್ ಪ್ರಾಪರಾಗಿ ಮ್ಯಾಚ್ ಆಗ್ತಿರಲಿಲ್ಲ. ಆ ಒಂದು ಕನ್ಫ್ಯೂಷನ್ ಆಗೋ ಉದ್ದೇಶದಿಂದ ಅದು ಪ್ರಾಜೆಕ್ಟ್ ತುಂಬ ದಿನಗಳಿಂದ ಡ್ರ್ಯಾಗ್ ಆಗ್ತಾನೆ ಇತ್ತು. ಫೈನಲಿ ನಿನ್ನೆ ಮತ್ತು ಇವತ್ತು ದರಪ್ಪ ಅವರು ನಾವು ಕೋರ್ಡಿನೇಷನಲ್ಲಿ ರಿಮೋಟ್ ಡೆಸ್ಕಿಂದ ಕನೆಕ್ಟಾಗಿ ಸಕ್ಸಸ್ಫುಲಿ ಕಂಪ್ಲೀಟ್ ಮಾಡಿದ್ದೇವೆ. ಟೈಮು 9 ಗಂಟೆಗಿದೆ. ಇನ್ನೇನು ಜಾಸ್ತಿ ಲಾಗ್ ಬೆಳೆಸೋದು ಬೇಡ. Thank you so much for watching. Stay tune for the new vlog. ಊಟ ಮಾಡೋಕ್ಕೆ ಹೋಗ್ತೀನಿ ಇನ್ನೂ ಸ್ವಲ್ಪ ಟೈಮ್ ಆದಮೇಲೆ. ಇನ್ನೇನು ಮುಂದೆ ಬರೋ ಪ್ರಾಜೆಕ್ಟ್ಸ್ ಏನಿದಾವೆ ರೀ, ಭಾಳ ಇಂಟ್ರೆಸ್ಟಿಂಗ್ ಇದೆ, ಭಾಳ ಕ್ಯೂರಿಯಾಸಿಟಿ ಇದೆ ನನಗೆ. ಯಾಕಪ್ಪ ಅಂತಂತಂದ್ರೆ ನಾವು ಈರುಳ್ಳಿ ಮತ್ತು ನಿಂಬೆ ಪ್ರಾಜೆಕ್ಟನ್ನು ಹಾಕಿದ್ದೇವಲ್ಲ, ತುಂಬ ಜನಕ್ಕೆ ರೀಚ್ ಆಗಿದೆ, ತುಂಬ ಚೆನ್ನಾಗಿ ಫೀಡ್ಬ್ಯಾಕ್ ಬಂದಿದೆ, ಅದು ಭಾಳ ಖುಷಿಯಾಗಿದೆ. ಅದೇ ರೀತಿಯಾಗಿ ನಾವು ಮುಂದೆ ಬರೋದು ಕೃಷಿ ಹೊಂಡದಾಗಿರ್ಬೋದು, ಮತ್ತು ದಾಳಿಂಬೆ ಆಗಿರ್ಬೋದು, ತೊಗರಿ ಆಗಿರ್ಬೋದು, ಕಬ್ಬು ಆಗಿರ್ಬೋದು, ಇನ್ ಡೀಟೇಲ್ ಆಗಿ ನಾವು ನಿಮ್ಗೆ ತೋರಿಸ್ತಾ ಹೋಗ್ತೇವೆ, ಇನ್ ಡೀಟೇಲ್ ಮಾಹಿತಿ ಕೊಡ್ತಾ ಹೋಗ್ತೇವೆ. ದರೂರ್ ನಮಗೆ ರಿಮೋಟಲ್ಲಿ ಕನೆಕ್ಟ್ ಆಗಿದ್ದಾರೆ. ದರೂರ್ ಏನಾದರೂ ಹೇಳ್ಬೋದಾ?
ಏನ?
ಹಾಯ್ ದರ.
ಇದು ಬಾಳ ಟೈಮ್ ತಗೋತಾಣ ಎಡಿಟಿಂಗ್. ಇದು ಫ್ಯಾಮಿಲಿ ಟ್ರೀ ಎಕ್ಸ್ಪ್ಲೇನ್ ಮಾಡಿದ್ದು 12 ಮಿನಿಟ್ಸ್.
ಅಂದ್ರೂ ದರು ತುಂಬ ಇಂಟ್ರೆಸ್ಟಿಂಗ್ ಇತ್ತು ಅದು ಕೂಡಿ ವರ್ಕ್ ಮಾಡಿದಾಗ. ಔಟ್ಪುಟ್ ತುಂಬ ಚೆನ್ನಾಗಿ ಬಂದಿದೆ, ಅದು ನಂಗೆ ಭಾಳ ಇಷ್ಟ ಆಯ್ತು. ಸಮ್ ಮೈನರ್ ವರ್ಕ್ ಇತ್ತು, ಬಟ್ ಏನಪ್ಪ ಅಂತಂದ್ರೆ ಕ್ಲಿಪ್ ರಿಪಿಟೇಷನ್ಸ್ ಇದ್ದು ಅಷ್ಟೇ ವರ್ಕ್ ಮಾಡಿರೋದು ನಾವು. ಅದು ಸ್ವಲ್ಪ ಪ್ರಾಪರ್ ಸೀಕ್ವೆನ್ಸ್ ಮಾಡಿದ್ದೀವಲ್ಲ, ಪ್ರಾಪರಾಗಿ ಅರೇಂಜ್ಮೆಂಟ್ ಆಯ್ತು. ಅದು ಬಿಟ್ಟರೆ ಮೇಜರಲ್ಲಿ ಯಾವುದೂ ಇಶ್ಯೂ ಇರಲಿಲ್ಲ. ಆಲ್ಮೋಸ್ಟ್ ಅಲ್ಲಿ ಮುಗಿಸಿದೇವು ನಮ್ಮ.
ಮುಗಿಸಿ ಫೈನಲ್ ಚೆನ್ನಾಗಿ ಬಂತಣ. ಈಗ ನೋಡಿದ್ರೆ ಬಾಳ ಕರೆಕ್ಟ್ ಅನ್ಸುತ್ತೆ.
ಓಕೆ, ಲಾಗ್ ಮುಗಿಸೋಣ. ನಮ್ಮ ವೀಕ್ಷಕರಿಗೆ ತಮ್ಮ ಕಡೆಯಿಂದ ಏನಾದರೂ ಹೇಳ್ಬೋದಾ?
ಅದೇ ಈಗೇನು ಈರುಳ್ಳಿದ್ ಯಾವ ತರ ಇದು ಆಗಿದೆಲ್ಲ ಅಣ್ಣ, ಒಳ್ಳೆ ಮಾಹಿತಿ ನಿಮ್ ಕಡೆಯಿಂದ ಏನು ಈ ಚಾನಲ್ ಮುಖಾಂತರ ಕೊಟ್ಟಿದ್ರಲ್ಲ. ಸೊ ಈ ಮುಂಬರುವ ಏನ್ ನಾವು ಈ ಪ್ಲಾನ್ ಮಾಡಿದ್ದಲ್ಲ, ಇದನ್ನು ಅದೇ ತರ ಅವರಿಗೆಲ್ಲ ಮಾಹಿತಿ ಹೆಲ್ಪ್ ಆಗುತ್ತಂತ ನಾನು ಎಕ್ಸ್ಪೆಕ್ಟೇಷನ್ ಇಟ್ಟಿದ್ದೀನಿ ಅಣ್ಣ, ನೋಡೋಣ.
ಡೆಫಿನೆಟ್ಲಿ ದರ ಚೆನ್ನಾಗಿ ಆಗತ್ತೆ, ಚೆನ್ನಾಗಿ ಬರ್ಬೋದು ಅಂತ ನನ್ನ ಭಾವನೆ ಕೂಡ. ಯಾಕಂದರೆ ನಾವು ಅಂದ್ಕೊಂಡಿರಲಿಲ್ಲ ನಮ್ದು ಈ ರೇಂಜಲ್ಲಿ ನಾವು ಜನಕ್ಕೆ ರೀಚ್ ಆಗ್ತೀವಿ ಅಂತ ಹೇಳಿ. ತುಂಬ ಜನ ಉತ್ತರ Karnataka ಭಾಗದ ಜನರು ತುಂಬ ಇಷ್ಟಪಟ್ಟಿದ್ದಾರೆ. ಅದೇ ರೀತಿಯಾಗಿ ಶ್ರೀ ಶಿವಶಂಕರ್ ಮಲ್ಕಪ್ಪ ಮೇತ್ರಿ ಅವರಿಗೆ ಅಭೂತಪೂರ್ವ ಗೌರವ ಜೊತೆಗೆ ಅವ್ರೇನಪ್ಪ ಅಂತಂದ್ರೆ ತುಂಬ ಮಾಹಿತಿಯನ್ನು ರೈತರಿಗೆ ಒದಗಿಸ್ತಿದ್ದಾರೆ ಈ ಚಾನಲ್ ಮುಖಾಂತರವಾಗಿ.
ಎಸ್.
ಅದೇ ರೀತಿಯಾಗಿ ರೈತರು ಅವ್ರನ್ನ ಸಂಪರ್ಕ ಮಾಡ್ತಿದ್ದಾರೆ. ಅದೊಂದು ಹೆಮ್ಮೆ ವಿಷಯ, ಖುಷಿ ವಿಷಯ ಅಂತ ಹೇಳ್ಬೋದು.
ಎಸ್ ಸರ್, ನಾನು ಅವರಿಗೆ ಹೇಳಿದ್ರಣ್ಣ ಲಾಸ್ಟ್ ಟೈಮ್ ನಾನು ಫೋನ್ ಮುಖಾಂತರ ಮಾತಾಡ್ಬೇಕಾದ್ರೆ, ಸುತ್ತಮುತ್ತ ಹಳ್ಳಿ ರೈತರನ್ನು ಅವ್ರಿಗೆ ಕಾಲ್ ಮಾಡಿ ಕೇಳಿದಾರಂತ. ಮತ್ತೆ ಇವರು ಆದಷ್ಟು ಅವರಲ್ಲಿ ಹೋಗಿ ಭೇಟಿನೂ ಆಗ್ತೀನಿ ಅಂತ ಹೇಳಿದಾರಂತ. ಸೊ ಅದು ತೋರಿಸ್ಕೊಡ್ತಾನ ನಾವು ಮಾಡಿರೋ ವಿಡಿಯೋ ಅಥವಾ ಏನ್ ಬ್ಯಾಕ್ ಎಂಡ್ ಇಂದ ಎಫರ್ಟ್ ಹಾಕಿದ್ದಲ್ಲ ನಿಮ್ ಕಡೆಯಿಂದನು, ಆ ಸ್ಕ್ರಿಪ್ಟ್ ತಯಾರು ಮಾಡ್ಬೇಕಾದ್ರೆ ಅದನ್ನ ಅಲ್ಲಿ ಪ್ರೆಸೆಂಟ್ ಮಾಡ್ಬೇಕಾದ್ರೆ.
ಓಕೆ,
ಸೊ ಅದು ಒಂಥರ ಖುಷಿ ಅಣ್ಣ ಈ ತರ ಆದ್ರೆ. ನಮಗ್ ಕೇಳ್ಪಟ್ಟಿವಿ ಅಂದ್ರೆ ಈ ತರ ಜಾಸ್ತಿ ವ್ಯೂಸ್ ಆಗಿದೆ, ಜಾಸ್ತಿ ಜನ ಆಫ್ಲೈನ್ ರೀಚ್ ಆಗಿದಾರ ಅಂದ್ರೆ ವಿಚಾರ ಮಾಡೋಣ ಸೊ
ನಿಜ ದರು. ಅದೇ ರೀತಿಯಾಗಿ ನಾವು ಬರೀ ಫ್ರಂಟ್ ಎಂಡಲ್ಲಿ ಬಂದಿದ್ದೇವೆ, ಬ್ಯಾಕ್ ಎಂಡಲ್ಲಿ ತುಂಬ ಜನ ಪರಿಶ್ರಮ ಇದೆ ಇದರಲ್ಲಿ.
ಪರಿಶ್ರಮ.
ಅವರನ್ನೂ ಕೂಡ ಇವಾಗ ನೆನಪು ಮಾಡ್ತಾ ಇವತ್ತಿನ ಲಾಗನ್ನು ಮುಗಿಸೋಣ.
ಎಸ್,
ತುಂಬ ಧನ್ಯವಾದಗಳು ಹೇಳ್ಬೇಕು ನಮ್ಮ ಮಹೇಶ್ ಅವರಿಗೆ, ಆಮೇಲೆ ಮಹಾದೇವಣ್ಣವ್ರಿಗೆ, ಅನಿಲ್ ಅಣ್ಣವ್ರಿಗೆ, ತಮಗೂ ಕೂಡ. ಅದೇ ರೀತಿಯಾಗಿ ಏನಪ್ಪ ಅಂದರೆ ಬಿಜಾಪುರ ಜಿಲ್ಲೆ ಇಂಡಿ ತಾಲೂಕು ಹಿರೇಬೇವನೂರು ಗ್ರಾಮದ ಜನ ಏನಿದಾರಲ್ಲ, ಇದಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿ ಸಹಕಾರ ನೀಡಿದ್ದಾರೆ, ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ.
ಸಹಕಾರ ನೀಡಿದರು, ಕರೆಕ್ಟ್.
ಅದೇ ರೀತಿಯಾಗಿ ನಮ್ಮ ಪರಿಸರ ಕೂಡ ನಮಗೆ ಸಾಥ್ ಕೊಟ್ಟಿದೆ. ಏನಂತೀರಿ?
ಇವಾಗ ಮಳೆ ಇದೆ ಅಣ್ಣ ಕಂಟಿನ್ಯೂಸ್, ಬಟ್ ನಾವ್ ಮಾಡೋ ಟೈಮಲ್ಲಿ ಸ್ವಲ್ಪ ನಮಗೂ ಟೈಮ್ ಸಿಕ್ತು ಮಾಡಕ್ಕೆ. ಅದೊಂದು ನೇಚರ್ ನಮಗೆ ಸಪೋರ್ಟ್ ಮಾಡಿದೆ ಅಣ್ಣ ಸ್ವಲ್ಪ ಆ ಟೈಮಲ್ಲಿ. ಮತ್ ಬಹಳ ನಿಮ್ದು ಎಫರ್ಟ್ ಅದ್ರಾಗ ಜಾಸ್ತಿ ಇದೆ ಅಣ್ಣ. ಆ ತರ ಅದ್ ಮಾಡ್ಬೇಕಂದ್ರೆ ಹಿಂದೆ ಪ್ಲಾನ್ ಮಾಡೇ ಬರ್ಬೇಕಲ್ಲ, ಏನ್ ನಾವ್ ಮಾಡ್ಬೇಕು ಏನು ಆ ತರ.
ಅದೇ ರೀತಿಯಾಗಿ
ನಮಗೂ ಕೂಡ ಬಹಳ ಧನ್ಯವಾದಗಳು ಅಣ್ಣ ಇನ್ನೊಮ್ಮೆ.
ಡೆಫಿನೆಟ್ಲಿ ಇದ್ದಾರೆ, ಅದರಲ್ಲಿ ಏನಿದೆ, ತುಂಬ ಚೆನ್ನಾಗಿತ್ತು. ಅದೇ ರೀತಿಯಾಗಿ ನಿಮ್ಮ ಸಹಕಾರ, ನಿಮ್ಮ ಸಪೋರ್ಟ್, ನಿಮ್ಮ ಫೈನ್ ಟ್ಯೂನಿಂಗ್ಸ್ ಏನು ಹೇಳ್ತಾರೆ, ನಿಮ್ಮ ಸಜೆಷನ್ಸ್ ತುಂಬ ಕನ್ಸಿಡರ್ ಮಾಡಿಕೊಂಡು ಶ್ರೀ ಮರಳು ಸಿದ್ದೇಶ್ವರ ಅವರ ಆಶೀರ್ವಾದ ತಗೊಂಡು ನಾವು ಮುಂದಿನ ಕೆಲಸನ ಮಾಡ್ತಿದ್ದೇವೆ. ನೋಡೋಣ ಎಲ್ಲಿ ಬನ್ನಿ
ಹಾ, ಮತ್ ಇನ್ನೊಂದಿದೆ ಹೆಂಗಂದ್ರ ಓವರಾಲ್ ನಮ್ಮ ಮನೆತನದ ಅಷ್ಟೇ ಆಗ್ಲಿಲ್ಲ, ನಮ್ಮ ಹಿರೇಬೇವನೂರ ಒಂದು ಮೆಮೊರಿ ಆಯ್ತು, ಮತ್ತೆ ಸುತ್ತಮುತ್ತ ನೆರೆಹೊರೆಯವ್ರ ಮಾಹಿತಿ ಮೆಮೊರಿ ಕ್ರಿಯೇಟ್ ಮಾಡೋದಂಗಾಯ್ತು. ಮತ್ತ್ ನಮ್ಮ ಮೇತ್ರಿ ಫಾರ್ಮ್ ಹೌಸ್ ನಮ್ಮ ಬೆಳೆಗಳನ್ನು ಇದ್ರ ಜೊತೆ ಕಂಪ್ಲೀಟ್ ನಮ್ಮ ಊರಿಂದು ಮಾಹಿತಿ ಕ್ರಿಯೇಟ್ ಮಾಡೋದಂಗಾಯ್ತು.
ಡೆಫಿನೆಟ್ಲಿ ಇದ್ದಾರೆ. ತುಂಬ ತುಂಬ ನೆನಪುಗಳನ್ನ ಕೊಟ್ಟು ಕಳಿಸಿದ್ದೀರಿ, ನೋಡ್ತಿದ್ದೀರಿ.
ಹಾ.
ದರು ನಿಮ್ಮ ಜೊತೆ ಕನೆಕ್ಟ್ ಆಗಿ ನಿಮ್ಮ ಸಜೆಷನ್ ಜೊತೆ ವರ್ಕ್ ಮಾಡಿ ನಿಮ್ಮ ಸಮಯವನ್ನು ನಮಗೆ ನೀಡಿದ್ದೀರಿ, ಅದಕ್ಕೆ ತುಂಬ ನಾವು ಆಭಾರಿಯಾಗಿದ್ದೇವೆ. ದರುವರಿಗೆ ಈ ಮುಖಾಂತರವಾಗಿ ನಾವು ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ ಇವತ್ತಿನ ಲಾಗನ್ನು ಮುಗಿಸೋಣ. ಎಂದಿನಂತೆ ಇವತ್ತಿನ ಲಾಗನ್ನು ಮುಗಿಸೋ ಸಮಯ. ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಒಂದು ವೇಳೆ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಮಾನಿ Manjunath Nimmondige ಧನ್ಯವಾದಗಳು. ಬಾಯ್.